ಅಸ್ಸಲಾಮು ಅಲೈಕುಂ. ಪ್ರೀತಿಯ ಸನ್ಮಿತ್ರರೇ, ವೀಕ್ಷಕರೇ ಹಾಗೂ ಸಹೋದರ ಸಹೋದರಿಯರೇ, ಇಂದಿನ ನಮ್ಮ ಹೊಸ ವಿಡಿಯೋದ ಥಂಬ್ನೇಲ್ನಲ್ಲಿ ನೀವು ನೋಡಿದಂತೆ ಇಂದಿನ ನಮ್ಮ ನೂತನ ವಿಡಿಯೋದ ವಿಷಯ, ನಮ್ಮ ಶಾಲಾ ಕಾಲೇಜುಗಳಲ್ಲಿ ಕಲಿಯುವ ಕ್ಯಾಂಪಸ್ ವಿದ್ಯಾರ್ಥಿಗಳನ್ನು ನಾವು ಪ್ರತ್ಯೇಕವಾಗಿ ಗಮನವಿಡಬೇಕು. ಅವರು ಇತ್ತೀಚೆಗೆ ಡ್ರಗ್ಸ್ ಹಾಗೂ ಅಮಲು ಪದಾರ್ಥಗಳು, ಮಾದಕ ದ್ರವ್ಯಗಳಿಗೆ ಬಲಿಯಾಗುತ್ತಿದ್ದಾರೆ. ಆದುದರಿಂದ ಅವರನ್ನು ಆ ಒಂದು ಕೆಡುಕಿನಿಂದ ತಡೆಯಬೇಕು. ಅದರ ಕುರಿತು ಚಿಕ್ಕ ಪುಟ್ಟ ಮಾಹಿತಿಗಳನ್ನು ನೀಡಿ ಈ ಒಂದು ವಿಡಿಯೋ ಕೊನೆಗೊಳಿಸುತ್ತಿದ್ದೇನೆ. ಆದುದರಿಂದ ನಮ್ಮ ವೀಕ್ಷಕರೆಲ್ಲರೂ ಸ್ಕಿಪ್ ಮಾಡದೆ, ವಿಡಿಯೋ ಸ್ವಲ್ಪ ಜಾಸ್ತಿಯಾದರೂ ಕೂಡ ನಮ್ಮ ವಿಡಿಯೋಗೆ ಬೆಂಬಲ ನೀಡಿ ಸಹಕರಿಸಬೇಕು. ನಿಮ್ಮ ಗೆಳೆಯ ಗೆಳತಿಯರಿಗೆ ಶೇರ್ ಮಾಡಬೇಕು. ನಮ್ಮ ಶಾಲಾ ಕಾಲೇಜುಗಳಲ್ಲಿ ಕಲಿಯುವ ಕ್ಯಾಂಪಸ್ ವಿದ್ಯಾರ್ಥಿಗಳಿಗೆ ಈ ವಿಡಿಯೋ ಶೇರ್ ಆಗಬೇಕು. ಅದಕ್ಕಾಗಿ ಎಲ್ಲರೂ ಸಹಕರಿಸಬೇಕೆಂಬ ಆಜ್ಞಾಪನೆಯೊಂದಿಗೆ ನಾನು ವಿಡಿಯೋಗೆ ದಾಪುಗಾಲಿಡುತ್ತಿದ್ದೇನೆ. ನಮ್ಮಲ್ಲಿ ಹಲವು ವಿದ್ಯಾರ್ಥಿಗಳು ಮನೆಯಿಂದ ಶಾಲಾ ಕಾಲೇಜುಗಳಿಗೆಂದು ಬ್ಯಾಗ್ ಕಟ್ಟಿಕೊಂಡು ಸಮವಸ್ತ್ರ ಧರಿಸಿ ತೆರಳುತ್ತಾರೆ. ಆದರೆ ಇಂದಿನ ಇಪ್ಪತ್ತೊಂದನೇ ಶತಮಾನದಲ್ಲಿ ಆಧುನಿಕ ಜಗತ್ತಿನಲ್ಲಿ ಕ್ಯಾಂಪಸ್ಗಳಲ್ಲಿ ನಡೆಯುವುದು ಕೇವಲ ವಿದ್ಯಾಭ್ಯಾಸ ಮಾತ್ರವಲ್ಲ. ಡ್ರಗ್ಸ್ ಹಾಗೂ ಮಾದಕ ದ್ರವ್ಯಗಳ ಅಮಲು ಪದಾರ್ಥಗಳ ಏಜೆಂಟರುಗಳು ಕ್ಯಾಂಪಸ್ಸುಗಳನ್ನು ಪ್ರತ್ಯೇಕವಾಗಿ ನಿರೀಕ್ಷಣೆ ಮಾಡಿ ವಿದ್ಯಾರ್ಥಿಗಳನ್ನು ಡ್ರಗ್ಸ್ಗೆ ಸೆಳೆಯುತ್ತಿದ್ದಾರೆ. ನಮಗೆ ಗೊತ್ತಿರಬಹುದು, ಈ ಡ್ರಗ್ಸ್ನಿಂದ ಮೋಟಿವೇಶನ್ ಸಿಕ್ಕಿದ, ಪ್ರಚೋದನೆ ಸಿಕ್ಕಿದ, ಪ್ರೇರೇಪಣೆ ಸಿಕ್ಕಿದ ಯಾವೊಂದು ವಿದ್ಯಾರ್ಥಿಯೂ ಕೂಡ ಯಾವುದೇ ಕೆಟ್ಟ ಕಾರ್ಯಗಳನ್ನು ಮಾಡಲು ಹೇಸುವುದಿಲ್ಲ ಎಂದು ನಮಗೆಲ್ಲರಿಗೂ ತಿಳಿದಿರುವ ವಿಚ ವಿಚಾರವಾಗಿದೆ. ಆದುದರಿಂದ ಪೀಠಿಕೆಯಾಗಿ, ಮುನ್ನುಡಿಯಾಗಿ ಎಷ್ಟೊಂದು ವಿಷಯಗಳು ನಾನು ಹೇಳಿರುವುದು ನಾವೆಲ್ಲರೂ ಅರ್ಥ ಮಾಡಿಕೊಳ್ಳಬೇಕು. ವೀಕ್ಷಕರಾದ ಪ್ರತಿಯೊಬ್ಬರೂ ಗಮನದಲ್ಲಿಟ್ಟುಕೊಳ್ಳಬೇಕು. ಈ ಆಧುನಿಕ ಜಗತ್ತಿನ ಅತ್ಯಂತ ದೊಡ್ಡ ಜಟಿಲವಾದ ಸಮಸ್ಯೆಯಾಗಿದೆ, ಸಂಕೀರ್ಣತೆ ಇರುವ ಪರಿಹಾರವಿಲ್ಲದ ಸಮಸ್ಯೆಯಾಗಿ, ಪ್ರಾಬ್ಲಮ್ ಆಗಿ ಮಾರ್ಪಡುತ್ತಿದೆ ಈ ಒಂದು ಡ್ರಗ್ಸ್ ದಂಧೆ ಅಥವಾ ಅಮಲು ಪದಾರ್ಥ, ಮಾದಕ ದ್ರವ್ಯಗಳು ಎಂಬುದು. ಈ ಒಂದು ಅತ್ಯಂತ ನೀಚವಾದ ಚಟಕ್ಕೆ ಬಲಿಯಾಗುವುದು ಕೇವಲ ವಯಸ್ಸಾದವರು ಮಾತ್ರವಲ್ಲ, ಎಷ್ಟೋ ಜನರ ಜೀವನ ನಾಶವಾಗಿ ಆ ನಾಶವಾದ ಜೀವಗಳಿಗೆ ಲೆಕ್ಕವಿಲ್ಲದಂತಹ ಪರಿಸ್ಥಿತಿಯಾಗಿದೆ ಈ ಒಂದು ಡ್ರಗ್ಸ್ ದಂಧೆಯಿಂದ ಹಾಗೂ ಅಮಲು ಪದಾರ್ಥಗಳ ದಾಸರಾಗುವುದರಿಂದ ನಮಗೆ ಕಂಡುಬರುತ್ತಿರುವುದು. ಇದರ ದುಷ್ಪರಿಣಾಮ ಅರಿತುಕೊಂಡು ಈ ನಾಡು, ಈ ಭಾರತ ದೇಶ, ಇಲ್ಲಿನ ಕಾನೂನು ಇದಕ್ಕೆದುರಾಗಿ ಶಬ್ದವೆತ್ತಬೇಕು, ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ಳಬೇಕು ಎಂದು ಈ ವಿಡಿಯೋದ ಮೂಲಕ ಸಾಂದರ್ಭಿಕವಾಗಿ ನಾನು ಎಚ್ಚರಿಸುತ್ತಿದ್ದೇನೆ. ಆತ್ಮೀಯ ಸಹೋದರರೇ, ಈ ಸಮುದಾಯದಲ್ಲಿ, ಈ ಸಮಾಜದಲ್ಲಿ ನಡೆಯುವ ಎಪ್ಪತ್ತು ಶೇಕಡ ಅಶ್ಲೀಲತೆಗಳು, ಅತ್ಯಾಚಾರಗಳು, ಅಕ್ರಮಗಳು, ಅನಾಚಾರಗಳು, ಅಧಾರ್ಮಿಕ ಅಧಾರ್ಮಿಕತೆಗಳು, ಅರಾಜಕತೆಗಳು, ಇವುಗಳೆಲ್ಲದರ ಮೂಲ ಕಾರಣ ಮದ್ಯ ಸೇವನೆ ಮತ್ತು ಅಮಲು ಪದಾರ್ಥಗಳ ಅತಿಯಾದ ಸೇವನೆಯಾಗಿದೆ, ಉಪಯೋಗವಾಗಿದೆ.
ಈ ಒಂದು ಕೊಲೆಗುಟುಕರು ಹಾಗೂ ವ್ಯಭಿಚಾರಿಗಳು, ಮದ್ಯಪಾನಿಗಳು ಇವರನ್ನೆಲ್ಲರನ್ನು, ಈ ಆರೋಪಿಗಳನ್ನು ಅತ್ಯಂತ ಕೂಲಂಕುಷವಾಗಿ, ಸಮಗ್ರವಾಗಿ, ಆಳವಾಗಿ ತನಿಖೆ ನಡೆಸುವುದಾದರೆ ಅದರ ಮೂಲ ಕಾರಣ ಅತ್ಯಂತ ಹೆಚ್ಚಾದ ಮದ್ಯಪಾನ ಸೇವನೆ ಹಾಗೂ ಅತಿಯಾದ ಮಾದಕ ದ್ರವ್ಯಗಳ ಉಪಯೋಗ ಎಂಬುದು ನಮಗೆ ತಿಳಿದು ಬರುತ್ತದೆ. ಕೇವಲ ವಯಸ್ಸಾದವರು ಮಾತ್ರ, ಮುದುಕರು ಮಾತ್ರ ಈ ಒಂದು ಡ್ರಗ್ಸ್ ದಂಧೆಗೆ ಸಿಲುಕುತ್ತಿಲ್ಲ. ಈ ಅಮಲು ಪದಾರ್ಥಗಳ ಏಜೆಂಟರುಗಳು ಪ್ರತಿಯೊಂದು ಶಾಲಾ ಕಾಲೇಜುಗಳ ಕ್ಯಾಂಪಸ್ಗಳಿಗೆ ತೆರಳಿ ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಗೂಡಂಗಡಿಗಳಲ್ಲಿ ಅಡಿಕೆ ಪುಡಿಯಿಂದ ಇವರು ಡ್ರಗ್ಸ್ ದಂಧೆಯನ್ನು ಆರಂಭಿಸುತ್ತಾರೆ. ತದನಂತರ ಅದು ಡ್ರಗ್ಸ್ ಮಾಫಿಯಾವಾಗಿ, ಅಮಲು ಪದಾರ್ಥಗಳ ಅತಿಯಾದ ಸೇವನೆಯಾಗಿ, ಉಪಯೋಗವಾಗಿ ನಿರಂತರ ಮದ್ಯಪಾನ ಸೇವಿಸುವಂತಹ ಹಂತಕ್ಕೆ ತಲುಪುತ್ತದೆ. ಇತ್ತೀಚೆಗೆ ಕರ್ನಾಟಕದ ಹುಬ್ಬಳ್ಳಿಯಲ್ಲಿ ನಮಗೆಲ್ಲರಿಗೂ ನಾವು ಪತ್ರ ಮಾಧ್ಯಮಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಕಂಡಿರಬಹುದು. ಹುಬ್ಬಳ್ಳಿಯ ಒಂದು ಕಾಲೇಜಿನಲ್ಲಿ ಕಲಿಯುವ ಎರಡು ವಿದ್ಯಾರ್ಥಿಗಳು, ಆರನೇ ತರಗತಿಯ ಒಬ್ಬ ವಿದ್ಯಾರ್ಥಿ ಒಂಬತ್ತನೇ ತರಗತಿಯ ವಿದ್ಯಾರ್ಥಿಯನ್ನು ಮಾತಿನ ಮೂಲಕ ಆರಂಭವಾದ ಜಗಳ ಕೊನೆಗೆ ಕೊಲೆಯ ಮೂಲಕ ಅಂತ್ಯವಾಯಿತು. ಈ ಒಂದು ಕೊಲೆಯ ಮರಣೋತ್ತರ ಪರೀಕ್ಷೆ ಅಥವಾ ಪೋಸ್ಟ್ ಮಾರ್ಟಂ ಬಳಿಕ ರಿಪೋರ್ಟ್ ಬಂದದ್ದು, ವರದಿ ಬಂದದ್ದು, ಈ ಆರನೇ ತರಗತಿಯ ವಿದ್ಯಾರ್ಥಿಗೆ ಒಂಬತ್ತನೇ ತರಗತಿಯ ವಿದ್ಯಾರ್ಥಿಯನ್ನು ಮುಗಿಸಲು, ಕೊಲೆ ಮಾಡಲು ಪ್ರಚೋದನೆ ನೀಡಿರುವಂತದ್ದು, ಪ್ರೇರೇಪಣೆ ನೀಡಿರುವಂತದ್ದು ಅತಿಯಾದ ಮಾದಕ ದ್ರವ್ಯಗಳ ಉಪಯೋಗವಾಗಿದೆ, ಮದ್ಯಪಾನದ ನಿರಂತರವಾದ ಸೇವನೆಯಾಗಿದೆ ಎಂಬುದು ವರದಿಗಳು ನಮಗೆ ಮನವರಿಕೆ ಮಾಡಿಕೊಟ್ಟವು. ಹೆಚ್ಚೇಕೆ ಹೇಳಬೇಕು, ನಮ್ಮ ನೆರೆಯ ರಾಜ್ಯವಾದ ಕೇರಳದ ರಾಜಧಾನಿ ತಿರುವನಂತಪುರಂನಲ್ಲಿ ಅಫ್ವಾನ್ ಎಂಬ ಹದಿನಾರನೇ ವಯಸ್ಸಿನ ಹುಡುಗ, ಒಬ್ಬ ವಿದ್ಯಾರ್ಥಿ, ತನ್ನ ಕುಟುಂಬದ ನಾಲ್ಕು ಜನರನ್ನು ಅತ್ಯಂತ ಬರ್ಬರವಾಗಿ ಹತ್ಯೆ ಮಾಡಿದಂತಹ ವಿಚಾರಗಳು ಇತ್ತೀಚೆಗೆ ಪತ್ರ ಮಾಧ್ಯಮಗಳು ನಮಗೆ ವರದಿ ಮಾಡಿಕೊಟ್ಟಿದ್ದವು. ಸಾಮಾಜಿಕ ಜಾಲತಾಣಗಳಲ್ಲಿ ನಾವು ಅದನ್ನು ಓದಿ ಅರ್ಥ ಮಾಡಿಕೊಂಡಿದ್ದೆವು. ಈ ಒಂದು ನಾಲ್ಕು ಜನರ ಕೊಲೆಯಾದ ನಂತರ ಅಲ್ಲಿನ ಪೊಲೀಸ್ ವರಿಷ್ಠಾಧಿಕಾರಿಗಳು, ಅಲ್ಲಿನ ಕಾನೂನು, ಅಲ್ಲಿನ ಅಧಿಕಾರಿಗಳು ಆ ಒಂದು ಕೊಲೆಯ ಮರಣೋತ್ತರ ಪರೀಕ್ಷೆ ನಡೆಸಿದಾಗ, ಪೋಸ್ಟ್ ಮಾರ್ಟಂ ನಡೆಸಿದ ಬಳಿಕ ಅದರಿಂದ ಅರ್ಥವಾಗಿರುವುದು ಈ ಅಫ್ವಾನ್ ಎಂಬ ಹದಿನಾರ ಹದಿನಾರರ ಹರೆಯದ ವಿದ್ಯಾರ್ಥಿಗೆ ಅತಿಯಾದ ಮಾದಕ ದ್ರವ್ಯಗಳ ಉಪಯೋಗವಿತ್ತು. ಅತಿಯಾಗಿ ಆ ಒಂದು ಹುಡುಗ, ಆ ಒಂದು ವಿದ್ಯಾರ್ಥಿ ಮದ್ಯಪಾನ ಸೇವಿಸುವಂತಹ ವಿದ್ಯಾರ್ಥಿಯಾಗಿದ್ದ. ಇಂತಹ ಹಲವಾರು ಘಟನೆಗಳು ನಾವು ಅರ್ಥ ಮಾಡಿಕೊಳ್ಳುವಾಗ ಈ ಒಂದು ಡ್ರಗ್ಸಿನಿಂದ ಹಲವಾರು ನಾಶ ನಷ್ಟಗಳು ನಮಗೆ ಸಂಭವಿಸಿದೆ ಎಂದು ಅರ್ಥ ಮಾಡಿಕೊಳ್ಳಬಹುದು. ಆದುದರಿಂದ ಇಲ್ಲಿನ ಸರ್ಕಾರಗಳೊಂದಿಗೆ, ಇಲ್ಲಿನ ಅಧಿಕಾರಿಗಳೊಂದಿಗೆ, ಇಲ್ಲಿನ ಉನ್ನತರೊಂದಿಗೆ, ಇಲ್ಲಿನ ಪ್ರಜ್ಞಾವಂತರೊಂದಿಗೆ, ಪೊಲೀಸ್ ಇಲಾಖೆಯೊಂದಿಗೆ ಈ ಒಂದು ವಿಡಿಯೋದ ಮೂಲಕ ನನಗೆ ಹೇಳಲಿಕ್ಕಿರುವುದು, ಕಳಕಳಿಯ ಮನವಿ ಮಾಡಲಿಕ್ಕಿರುವುದು, ವಿನಂತಿ ಮಾಡಲಿಕ್ಕಿರುವುದೇನೆಂದರೆ, ಈ ಒಂದು ಮದ್ಯಪಾನದ ವಿರುದ್ಧ ಅಥವಾ ಅತಿಯಾದ ಮಾದಕ ದ್ರವ್ಯಗಳ, ಅಮಲು ಪದಾರ್ಥಗಳ ಸೇವೆಯ ಸೇವನೆಯ ವಿರುದ್ಧ ಕಟ್ಟುನಿಟ್ಟಿನ ಕ್ರಮವನ್ನು ನೀವು ಕೈಗೊಳ್ಳಲೇಬೇಕು. ಇದರ ವಿರುದ್ಧ ಶಬ್ದವೆತ್ತಬೇಕು ಎಂಬುದನ್ನು ನಾನು ಅತ್ಯಂತ ಉನ್ನತ ಮಟ್ಟದ ಶಬ್ದದಲ್ಲಿ ಎಚ್ಚರಿಸಲು ಬಯಸುತ್ತಿದ್ದೇನೆ, ಮನವಿ ಮಾಡುತ್ತಿದ್ದೇನೆ. ಕಳಕಳಿಯ ವಿನಂತಿಯನ್ನು ಇಲ್ಲಿನ ಸರ್ಕಾರಗಳೊಂದಿಗೆ, ಉನ್ನತರೊಂದಿಗೆ, ಪ್ರಜ್ಞಾವಂತರೊಂದಿಗೆ, ಪೊಲೀಸ್ ಇಲಾಖೆಯೊಂದಿಗೆ ನಾನು ಹೇಳಲು ಬಯಸುತ್ತಿದ್ದೇನೆ. ಕೊನೆಗೆ ಒಂದು ಮಾತು. ಭಾರತದ ರಾಷ್ಟ್ರಪತಿಯಾಗಿದ್ದ, ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾಗಿದ್ದ, ಭಾರತದ ಸಂವಿಧಾನಕ್ಕೆ, ಪ್ರಜಾಪ್ರಭುತ್ವದ ಪ್ರಭಾ ಪ್ರಜಾಪ್ರಭುತ್ವ ಎಂಬ ಅತ್ಯಂತ ಉನ್ನತವಾದ ಆಶಯಕ್ಕೆ ಬೇಕಾಗಿ ಹಲವಾರು ವರ್ಷಗಳು ಪ್ರಯತ್ನಿಸಿದ ಅಹಿಂಸೆಯ ನಾಯಕರಾಗಿದ್ದ ಗಾಂಧೀಜಿಯವರು, ಅವರು ಹೇಳಿದಂತಹ ಒಂದು ಮಾತು ಅತ್ಯಂತ ಚಿಂತನಾರ್ಹವಾದ, ಆಲೋಚಿಸಬೇಕಾದ ವಿಷಯವಾಗಿದೆ. ನನಗೆ ಈ ಭಾರತದಲ್ಲಿ ಒಂದು ದಿನದ ಅಧಿಕಾರ ಸಿಕ್ಕಿದರೆ ನಾನು ಪ್ರಪ್ರಥಮವಾಗಿ ಮಾಡುವ ವಿಚಾರವೇನೆಂದರೆ ಇಲ್ಲಿ ಮದ್ಯಪಾನ ಸೇವನೆಯನ್ನು ಬ್ಯಾನ್ ಮಾಡುವುದಾಗಿದೆ, ಅದನ್ನು ಇಲ್ಲಿಂದ ನಿಷೇಧ ಮಾಡುವುದಾಗಿದೆ, ತಿರಸ್ಕರಿಸುವುದಾಗಿದೆ, ಬಾಯ್ಕಾಟ್ ಮಾಡುವುದಾಗಿದೆ ಎಂದು ಗಾಂಧೀಜಿಯವರು ಹೇಳಿದ್ದರೆ, ಆ ಗಾಂಧೀಜಿಯವರು ಹೇಳಿದ ನನಗೆ ಭಾರತ ದೇಶದ ಒಂದು ದಿನದ ಅಧಿಕಾರ ಸಿಗುವುದಾದರೆ ನಾನು ಮದ್ಯಪಾನ ಸೇವನೆಯನ್ನು ನಿಷೇಧ ನಿಷೇಧ ಮಾಡುತ್ತೇನೆ, ಇಲ್ಲಿ ಮಾದಕ ದ್ರವ್ಯಗಳ ಸರ್ವ ಏಜೆಂಟರುಗಳನ್ನು ದೂರ ಮಾಡಿ ಅಮಲು ಪದಾರ್ಥಗಳ ಉಪಯೋಗವಿಲ್ಲದ, ಮಾದಕ ದ್ರವ್ಯಗಳ ಉಪಯೋಗವಿಲ್ಲದ ಭಾರತವಾಗಿ ನಾನು ಪರಿಣಮಿಸುತ್ತೇನೆ, ಮಾಡುತ್ತೇನೆ ಎಂದು ಆ ಒಂದು ಗಾಂಧೀಜಿ ಹೇಳಿ ಎಪ್ಪತ್ತೆರಡು ವರ್ಷಗಳು ಅವರ ಸಾವಿನ ನಂತರ ಕಳೆದು ಹೋದರು. ಇಲ್ಲಿನ ಅಧಿಕಾರಿಗಳು, ಇಲ್ಲಿನ ಪ್ರಜ್ಞಾವಂತರು, ಇಲ್ಲಿನ ಉನ್ನತರು, ಇಲ್ಲಿನ ಪೊಲೀಸ್ ಇಲಾಖೆ, ಇಲ್ಲಿನ ಸರ್ಕಾರಗಳು ಅದರ ವಿರುದ್ಧ ಶಬ್ದವೆತ್ತದೆ, ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ಳದೆ ಇಂತಹ ಆ ಡ್ರಗ್ಸ್ಗಳಿಗೆ, ಇಲ್ಲಿ ಇಂತಹ ಮದ್ಯಪಾನಗಳಿಗೆ, ಅಮಲು ಪದಾರ್ಥಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ಸಪೋರ್ಟ್ ಮಾಡುವಾಗ, ಬೆಂಬಲ ಮಾಡುವಾಗ ನಮಗೇನೋ ಸಂಶಯವಾಗುತ್ತಿದೆ. ಸರ್ಕಾರದ ಬೊಕ್ಕಸಕ್ಕೆ, ಸರ್ಕಾರದ ತೆರಿಗೆಗೆ ಏನಾದರೂ ಈ ಒಂದು ಡ್ರಗ್ಸ್ನ ಏಜೆಂಟರುಗಳ ಮೂಲಕ ಲಭಿಸುತ್ತದೆಯೋ ಎಂದು ನಮಗೆ ಸಂಶಯವಾಗುತ್ತಿದೆ. ಆದುದರಿಂದ ಇಲ್ಲಿನ ಸರ್ಕಾರಗಳು, ಉನ್ನತರು, ಪ್ರಜ್ಞಾವಂತರು, ಪೊಲೀಸ್ ಇಲಾಖೆ, ಇಲ್ಲಿನ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈ ಒಂದು ಅಮಲು ಪದಾರ್ಥಗಳ ವಿರುದ್ಧ ಪ್ರತಿಭಟನೆಯನ್ನು ನಡೆಸಿ ಅದನ್ನು ಈ ರಾಜ್ಯದಿಂದ ತೊಲಗಿಸಬೇಕು ಎಂಬ ಕಳಕಳಿ ಕಳಕಳಿಯ ವಿನಂತಿಯೊಂದಿಗೆ ಗಾಂಧೀಜಿಯವರ ಆ ಒಂದು ಮಾತಿಗೆ ಅಡಿಗೆರೆಯನ್ನಿಡುತ್ತಾ ಈ ಒಂದು ವಿಡಿಯೋ ಕೊನೆಗೊಳಿಸುತ್ತಿದ್ದೇನೆ. ಮದ್ಯಪಾನ ಮುಕ್ತವಾದ ಭಾರತವನ್ನು ನಾವು ಕನಸು ಕಾಣೋಣ, ಅದು ಸಾಕ್ಷಾತ್ಕಾರಗೊಳ್ಳಲಿ ಎಂಬ ಆಶಾಭಾವನೆಯೊಂದಿಗೆ ಈ ವಿಡಿಯೋ ಕೊನೆಗೊಳಿಸುತ್ತಿದ್ದೇನೆ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.